ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಪ್ರತಿಯೊಬ್ಬ ವಿದ್ಯಾರ್ಥಿಯಾಗಿರ್ಬೋದು ಅಥವಾ ಯಾವುದೇ ಒಬ್ಬ ಹಿರಿಯರೇ ಆಗಿರ್ಬೋದು, ಅವರೆಲ್ರಿಗೂ ಅವರದೇ ಆದಂತಹ ಒಂದು ಜೀವನದಲ್ಲಿ ಇಂಥದ್ದನ್ನ ನಾನು ಸಾಧನೆ ಮಾಡಬೇಕು ಅನ್ನೋ ಗುರಿ ಒಂದು ಸಣ್ಣ ಮಟ್ಟಿಗೆ ಇಟ್ಕೊಂಡಿರ್ತೀವಿ ಅಥವಾ ಇಟ್ಕೊಳ್ಬೇಕಾಗತ್ತೆ. ಇದು ಒಂದಾದ್ರೆ, ಅದನ್ನ ಆ ಗುರಿಯನ್ನ ತಲುಪೋದಕ್ಕೆ ಯಾವ ರೀತಿ ಪ್ರಯತ್ನ ಮಾಡಬೇಕು ಅನ್ನೋದನ್ನು ಕೂಡ ನಾವು ಚೆನ್ನಾಗಿ ತಿಳ್ಕೊಳ್ಬೇಕು. ಇದು ಎಲ್ಲರೂ ನಾವೆಲ್ಲರೂ ತಿಳ್ಕೊಂಡಿರ್ತೀವಿ. ಉದಾಹರಣೆಗೆ ವಿದ್ಯಾರ್ಥಿ ಆದ್ರೆ ನಾನೇನೋ ಇಷ್ಟು ಇಂತಹ ಒಂದು ಪದವಿಯನ್ನ ಪಡಿಬೇಕು, ಆಮೇಲೆ ಇಂತಹ ಕೆಲಸಕ್ಕೆ ಸೇರ್ಕೊಳ್ಬೇಕು ಅಂತನೋ, ಅಥವಾ ಒಂದು ಈ ರೀತಿ ಸಂಸ್ಥೆ ಮಾಡ್ತಕ್ಕಂಥವ್ರು ಅವ್ರು ಇಂತಹ ಒಂದು ಅದ್ಭುತವಾದಂತಹ ಸಾಮಾಜಿಕ ಕೆಲಸ ಮಾಡಬೇಕು, ಈ ರೀತಿಯಲ್ಲಿ ಪ್ರಯತ್ನ ಮಾಡಬೇಕು, ಹೀಗೆ ಪ್ರತಿಯೊಬ್ಬರು ಅವರದೇ ಆದಂತಹ ಒಂದು ಗುರಿ ಇರುತ್ತೆ, ದಾರಿನೂ ಇರುತ್ತೆ. ಆದ್ರೆ ನಮಗೆ ಇಷ್ಟರಿಂದನೇ ಈ ಮನುಷ್ಯ ಜನ್ಮ ಅನ್ನೋದು ಪರಿಪೂರ್ಣವಾಗತ್ತೆ ಅಂತ ಇಲ್ಲ. ನಮ್ಗೆ ಗೊತ್ತಿದೆ, ನಮ್ಮ ಸುತ್ತಮುತ್ತ ಅನೇಕ ವಿಧವಾದಂತಹ ಪ್ರಾಣಿಗಳು, ಪಕ್ಷಿಗಳು, ಬೇರೆ ಬೇರೆ ಜೀವಿಗಳೆಲ್ಲ ಇದ್ದಾರೆ. ಅವುಗಳಿಗೂ ಜೀವ ಇದೆ, ಆದ್ರೆ ನಮಗೂ ಜೀವ ಇದೆ. ಆದ್ರೆ ಈ ಮನುಷ್ಯ ಅಂತ ಅನ್ನಿಸ್ಕೊಳ್ಳೋ ನಾವುಗಳು ಅವೆಲ್ಲದಕ್ಕಿಂತನೂ ಕೂಡ ಇನ್ನೂ ಅತ್ಯಂತ ಶ್ರೇಷ್ಠವಾದ್ದು ಅಂತ ನಮಗೆ ನಮ್ಮ ಹಿಂದಿನವರು ತೋರಿಸ್ಕೊಟ್ಟಿದ್ದಾರೆ. ಯಾತಕ್ಕಾಗಿ ನಾವು ಶ್ರೇಷ್ಠ? ಅದರ ಅರ್ಥ ಅವೆಲ್ಲ ಕನಿಷ್ಠ ಅನ್ನೋ ಭಾವನೆ ಅಲ್ಲ ನಮ್ಗೆ. ಉದಾಹರಣೆಗೆ ಹಸು ಇದೆ, ನಾಯಿ ಇದೆ, ಬೇರೆ ಬೇರೆ ಪ್ರಾಣಿಗಳೆಲ್ಲ ಇದೆ. ಅದನ್ನ ಕೆಳಮಟ್ಟದ್ದು ಅಂತ ಹೇಳ್ಬೇಕು ಅನ್ನೋ ಅಭಿಪ್ರಾಯ ಅಲ್ಲ, ಆದ್ರೆ ಮನುಷ್ಯರಿಗೆ ಅದಕ್ಕಿಂತ ಹೆಚ್ಚಿನದಂತ ಸಾಮರ್ಥ್ಯ ನಮಗಿದೆ ಅನ್ನೋದನ್ನ ಹೇಳಕ್ಕೋಸ್ಕರ ಅಷ್ಟೇ ಮಾತ್ರ ಈ ಮನುಷ್ಯ ಜನ್ಮ ಅನ್ನೋದು ಅತ್ಯಂತ ಶ್ರೇಷ್ಠವಾದ್ದು ಅಂತ ಹೇಳಿದ್ದಾರೆ ಹಿಂದಿನವರು. ಏನಂತ ವಿಶೇಷತೆ ಏನು ಅಂದ್ರೆ, ನಮಗೆ ಈ ವಿವೇಕ ಅನ್ನೋ ಒಂದು ವಿಶೇಷವಾದಂತಹ ಒಂದು ಶಕ್ತಿ, ಬುದ್ಧಿಯ ಒಂದು ಶಕ್ತಿ ನಮಗ್ ಕೊಟ್ಟಿದ್ದಾರೆ. ಅದೇ ಆ ಪ್ರಾಣಿಗಳಿಗೆ ಅದಿಲ್ಲ. ಅದಕ್ಕೂ ಇದೆ. ಎಷ್ಟು ಮಟ್ಟಿಗಿದೆ ಅಂದ್ರೆ, ತನ್ನ ಪ್ರಾಣವನ್ನು ಉಳಿಸ್ಕೊಳ್ಳೋದಕ್ಕೆ, ತನ್ನ ಆಹಾರವನ್ನ ಹುಡುಕೋದಕ್ಕೆ ಇತ್ಯಾದಿಗೆ ಅಷ್ಟು ಮಾತ್ರ ಒಂದು ವ್ಯವಸ್ಥೆ ಭಗವಂತ ಕೊಟ್ಟಿದ್ದಾನೆ ಹೊರತು ಅದಕ್ಕಿಂತ ಹೆಚ್ಚಿನದಾದಂತ ಯೋಚನೆ ಮಾಡಿ ತೀರ್ಮಾನ ಮಾಡಿ ಆ ದಾರಿಯಲ್ಲಿ ಹೋಗೋಕೆ ಶಕ್ತಿ ಸಾಮರ್ಥ್ಯ ಪಾಪ ಇಲ್ಲ.
ಆ ದೃಷ್ಟಿಯಿಂದ ನಮಗೆ ಮನುಷ್ಯರಾದವರಿಗೆ ಅಂತಹ ಒಂದು ವಿಶೇಷವಾದ ಸಾಮರ್ಥ್ಯ ಭಗವಂತ ಅನುಗ್ರಹಿಸಿದಾನೆ. ಆ ಒಂದು ಬುದ್ಧಿ ಶಕ್ತಿ, ವಿವೇಕ ಅಂದ್ರೆ ಯಾವುದು ಸರಿ ಯಾವುದು ತಪ್ಪು ಅಂತ ವಿಚಾರ ಮಾಡಿ ಬೇರ್ಪಡಿಸಿ ಸರಿಯಾದದನ್ನು ಆಯ್ಕೆ ಮಾಡಿಕೊಳ್ಳುವಂತಹ ಶಕ್ತಿ ಸಾಮರ್ಥ್ಯ ನಮಗಿದೆ. ಇದು ವಿಶೇಷ ಅಂತ. ಹಾಗಾಗಿ ಈ ಒಂದು ವಿವೇಕವನ್ನು ಇಟ್ಕೊಂಡು ನಾವು ಮನುಷ್ಯರಾಗಿದಾಗ ಅತಿ ಹೆಚ್ಚಿನದಾದಂತಹ ಇನ್ನು ಅದಕ್ಕಿಂತ ಹೆಚ್ಚಿನದಾದಂತಹ ಇನ್ನೊಂದು ಗುರಿ ಇಲ್ಲ ಅನ್ನೋದನ್ನ ಪಡಿಬೇಕು ಅನ್ನೋದನ್ನ ನಮ್ಗೆ ಹಿಂದಿನವ್ರು ತೋರಿಸ್ಕೊಟ್ರು. ಅದರಲ್ಲೂ ಮುಖ್ಯವಾಗಿ ಶ್ರೀ ಶಂಕರಾಚಾರ್ಯರು ನಮ್ಮೆಲ್ಲರಿಗೂ ಕೂಡ, ಅದು ಯಾವುದೋ ಒಂದು ಊರಿನವ್ರಿಗೆ ಒಂದಷ್ಟು ಜನಗಳಿಗೆ ಅಂತ ಅಲ್ಲ, ಅವರು ಪ್ರತಿ ಮನುಷ್ಯನ ಹುಟ್ಟಿದನ ಪ್ರಪಂಚದಲ್ಲಿ ಯಾವುದೇ ಮೂಲೆಯಲ್ಲಿರ್ಲಿ ಅವನು ಎಲ್ಲರೂ ಕೂಡ ಅವನು ಬಯಸ್ತಕ್ಕಂಥ ಗುರಿಯನ್ನು ತಲುಪಲಿ. ಅಷ್ಟೇ ಅಲ್ಲದೆ ಅವನು ಪಾಪ ಗೊತ್ತಿಲ್ಲದೆ ಇರತಕ್ಕಂತಹ ಒಂದು ಶ್ರೇಷ್ಠವಾದಂತಹ ಗುರಿ ಯಾವ್ದಿದೆ ಅದನ್ನು ಪಡೀಲಿ ಅಂತ. ಹಾಗಂದ್ರೆ ಏನು ಅಂದ್ರೆ ನಮ್ಮ ನಮ್ಮ ಕ್ಷೇತ್ರ ಬೇರೆ ಬೇರೆ ಆದ್ರೂ ಕೂಡ ನಾವೆಲ್ಲರೂ ಅಪೇಕ್ಷೆ ಪಡೋದು ಯಾವುದು ಅಂದ್ರೆ ಆನಂದ, ನೆಮ್ಮದಿಯಿಂದ ಇರಬೇಕು ಅನ್ನೋದೊಂದೇ ಎಲ್ಲರೂ ಒಂದು ಸಾಮಾನ್ಯವಾದ ಒಂದು ಉತ್ತರ. ಅದನ್ನ ಪಡೆಯೋದು ಹೇಗೆ ಅನ್ನೋದನ್ನ ಶ್ರೀ ಶಂಕರಾಚಾರ್ಯರು ಅನೇಕ ಉಪದೇಶಗಳಿಂದ, ಸ್ತೋತ್ರಗಳಿರ್ಬೋದು, ಸ್ತೋತ್ರಕ್ಕಿಂತ ಭಿನ್ನವಾದಂಥ ಬೇರೆ ಬೇರೆಯವರ ರೀತಿಯಲ್ಲೂ ಕೂಡ ನಮಗ್ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಶ್ರೀ ಶಂಕರಾಚಾರ್ಯರು ನಿಜವಾದ ಅರ್ಥದಲ್ಲಿ ಗುರುಗಳು ಅಂತ ಅನ್ನಿಸ್ಕೊಳ್ತಾರೆ. ಗುರು ಆದವನ್ ಏನ್ ಮಾಡ್ತಾನೆ ಅಂದ್ರೆ ತಾನೂ ಆ ಒಂದು ತತ್ವನ ತಿಳ್ಕೊಂಡು ಬೇರೆಯವರಿಗೆಲ್ಲ ಬೋಧಿಸ್ತಾನೆ, ತಿಳಿಸ್ತಾನೆ, ಯಾವ ರೀತಿಯಲ್ಲಿ ಹೋಗಿದ್ದೆ ಆದ್ರೆ ನೀವು ಕೂಡ ಗುರಿ ತಲುಪಬಹುದು ಅಂತ. ಈ ಗುರುವಿನ ಒಂದು ಸಾಮರ್ಥ್ಯ ಎಂಥದ್ದು ಅನ್ನೋದು ನಾವು ತಿಳ್ಕೊಳ್ಬೇಕು. ವಿದ್ಯಾರ್ಥಿಗಳೇ ಇರೋದ್ರಿಂದ ನಾನು ಒಂದು ಸಣ್ಣ ಕಥೆ ಮೂಲಕ ನಾನು ತಿಳಿಸಕ್ ಪ್ರಯತ್ನ ಮಾಡ್ತೀನಿ. ಇದು ಬಹುಶಃ ನೀವೆಲ್ಲರೂ ಕೇಳಿರ್ತೀರ, ಆದ್ರೆ ಇದ್ರ ಹಿಂದೆ ಇರೋ ಒಂದು ತತ್ವವನ್ನ, ಏನು ವಿಶೇಷ ಅಂಶವನ್ನ ಗಮನಿಸ್ಬೇಕು ನಾವು ಅಷ್ಟೇ. ನಾವೆಲ್ಲರೂ ಈ ಕತೆ ಕೇಳಿರ್ತೀವಿ. ಒಂದು ನದಿ ಹರಿತಾ ಇದೆ. ನದಿ ಒಂದು ದಡದಲ್ಲಿ 10 ಜನ ತುಂಬಾ ಬುದ್ಧಿವಂತರಿದ್ದಾರೆ. ಅವರು ಇನ್ನೊಂದು ನದಿ ಆ ದಡಕ್ಕೆ, ಪಕ್ಕದ ದಡಕ್ಕೆ ಹೋಗ್ಬೇಕಾಗಿದೆ. ದೋಣಿ, ಸಹಜವಾಗಿ ದೋಣಿ ಬೇಕಾಗತ್ತೆ. ಹೊರಡಕ್ಕೂ ಮುಂಚೆ ಅವರವರಲ್ಲೇ ಒಂದು ಮಾತಾಡ್ಕೊಂಡ್ರು, ನಾವೀಗ ಎಷ್ಟು ಜನ ಇದೀವಿ, ನಾವು 10 ಜನ ಇದೀವಿ, ನಾವ್ ಯಾರು ಈ ನದಿಯಲ್ಲಿ ಮುಳುಗ್ ಹೋಗ್ಬಾರ್ದು, ನದಿ ಆ ದಡಕ್ಕೆ ಹೋಗ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಎಲ್ರು ಕೂತ್ಕೊಂಡ್ರು. ನದಿ ಆ ದಡಕ್ಕೆ ಹೋದ್ರು. ಹೋದ್ಮೇಲೆ ಅವರು ಬಂದ್ವಾ, ಎಲ್ರು 10 ಜನ ವಾಪಸ್ ಬಂದ್ವಾ ಅಂತ ಕನ್ಫರ್ಮೇಶನ್ಗೋಸ್ಕರ ಎಣಸಕ್ ಶುರು ಮಾಡಿದ್ರು. ಹೇಗೆ ಅಂದ್ರೆ, ಆ 10 ಜನದಲ್ಲಿ ಒಬ್ಬ ಮುಂದೆ ಬಂದ. ಮುಂದೆ ಬಂದು ಒಂದೊಂದಾಗಿ ಎಣಿಸ್ತಾ ಬಂದ. 1, 2, 3, 4 ಅಂತ ಹೇಳಿ ಕಡೆಗೆ 9ನೇದಾಗಿ ನಿಲ್ಲಿಸ್ಕೊಂಡ್ಬಿಟ್ಟ. 10ನೇವನು ಸಿಗ್ತಾನೆ ಇಲ್ಲ.
ಪಾಪ ತುಂಬಾ ಬೇಜಾರಾಗಿ ಅಳ್ತಾ ಇದ್ದ. ಓ, ಹತ್ತನೇವನು ಪಾಪ ಮುಳುಗೋದ, ಅವನು ನದಿಯಲ್ಲಿ ಮುಳುಗೋದ ಅಂತ. ಅವಾಗ ಇನ್ನೊಬ್ಬ ಹೇಳ್ದ, ನೀನ್ ಅಳಬೇಡ, ನಾನು ಎಣಿಸ್ತೀನಿ ಅಂತ ಹೇಳಿ ಅವನ್ ಮುಂದೆ ಬಂದ. ಇವನು ಹೋಗಿ ಅಲ್ಲಿ ನಿಂತ್ಕೊಂಡ. ಇವನು ಶುರು ಮಾಡ್ದ, 1 2 3 4 ಅಂತ. ಕಡೆಗೆ ಎಲ್ಲಿ ತನಕ ಬಂದ್ರು? 9 ಅಷ್ಟೇ. ಹತ್ತನೇವನು ಕಾಣಿಸ್ತಾನೆ ಇಲ್ಲ ಅಲ್ವಾ? ಈಗ ನೀವು ಹತ್ತನೇವನು ಹುಡುಕೊಡ್ತೀರಾ? ಯಾರು? ಎಣಿಸ್ದವನು. ಈಗ ಹೇಗಾಯ್ತು? ನೀವು ಎಷ್ಟು ಬುದ್ಧಿವಂತರು, ಅಷ್ಟು ಬುದ್ಧಿವಂತಿಕೆ ಅವ್ನಿಗೆ ಇಲ್ವೇ ಇಲ್ಲ. ಅವನೇನ್ ಮಾಡ್ದ? ಅವನೊಬ್ಬನ್ ಬಿಟ್ಟು ಮಿಕ್ಕಿದೆಲ್ಲ ಕಡೆ ಎಣಿಸ್ತಾ ಇದ್ದ. ಕತೆ ತುಂಬಾ ಸರಳವಾಗಿದೆ, ಇದರಲ್ಲಿ ಏನ್ ದೊಡ್ಡ ವಿಷಯ ಇದೆ ಅಂತ ಅನ್ಬೋದು. ಆದ್ರೆ ಇದ್ರ ಹಿಂದೆ ತುಂಬಾ ದೊಡ್ಡ ಒಂದು ವಿಷಯ ಇದೆ, ತತ್ವ ಇದೆ. ಈಗ ನಾವು ವಿದ್ಯಾರ್ಥಿಗಳಾಗಿ ನಮ್ಮ ಅಪೇಕ್ಷೆ ಏನಿದೆ ಅಂದ್ರೆ, ನಾವು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಬೇಕು ಅನ್ನೋದು ಸದ್ಯದ ಮಟ್ಟಿಗೆ ಇದೆ. ಆದ್ರೆ ನಾವೇನ್ ಅನ್ಕೊಳ್ತಿರ್ತೀವಿ ಎಷ್ಟೋ ಸಂದರ್ಭದಲ್ಲಿ ಅಂದ್ರೆ, ನಮಗೆ ವಿದ್ಯೆ ಹತ್ತೋದಿಲ್ಲ, ನಮ್ಗೆ ಅಷ್ಟೊಂದು ಬುದ್ಧಿವಂತಿಕೆ ಇಲ್ಲ, ನಾವು ಉದಾಹರಣೆಗೆ ಬೆಂಗಳೂರಿನವರಷ್ಟಂತೆ ನಮ್ಗೆ ಸಾಮರ್ಥ್ಯ ಇಲ್ಲ, ಹೀಗೆ ಅನೇಕ ವಿಧವಾದಂತಹ ಭಾವನೆಗಳು, ಅಭಿಪ್ರಾಯಗಳಿರುತ್ತೆ. ಉದಾಹರಣೆಗೆ ಎಷ್ಟೋ ವರ್ಷ ಭಯ ಇರುತ್ತೆ ಅಂತ ಯಾರೋ ಹೇಳಿದ್ರು, ಭಯ ದೂರ ಆಯಿತು, ಭಯ ದೂರ ಆಗಿ ನಾನು ಈಗ ಚೆನ್ನಾಗಿ ಧೈರ್ಯದಿಂದ ಮಾಡ್ತಾ ಇದ್ದೀನಿ ಅಂತ. ಈ ಭಯ, ಇವೇ ಮೊದಲಾದಂತಹ ಅನೇಕ ಒಂದು ಮನಸ್ಸಿನ ಭಾವನೆಗಳು ನಮ್ಗೆ ನಮ್ಮ ನಮ್ಮ ಗುರಿಯನ್ನು ತಲುಪೋದಕ್ಕೆ ತೊಂದರೆ ಕೊಡ್ತಾ ಇರುತ್ತೆ. ನಮ್ಮ ಒಂದು ಶ್ರೇಯಸ್ಸಿಗೆ ಅಥವಾ ನಮ್ಮ ಗುರಿ ತಲುಪೋದಕ್ಕೆ ತೊಂದರೆ ಇನ್ಯಾರೂ ಕೊಡೋದಿಲ್ಲ, ನಮಗ್ ನಮ್ಮ ಮನಸ್ಸೇ ಕೊಡೋತಕ್ಕಂಥದ್ದು. ಹಾಗಾಗಿ ಆ ಯಾವ್ಯಾವ್ದೆಲ್ಲ ತೊಂದರೆ ಕೊಡುತ್ತೋ ಅದನ್ನೆಲ್ಲ ದೂರ ಮಾಡ್ತಕ್ಕಂತಹ ಒಂದು ಕೆಲಸ ಯಾವ್ದು ಮಾಡುತ್ತೆ ಅಂದ್ರೆ ಇಂತಹ ಸ್ತೋತ್ರಗಳು ಮಾಡುತ್ತೆ. ಅದು ಹೇಗೆ ನಮಗ್ ಗೊತ್ತು? ನಮ್ಗೆ ಅಂತಹ ಗುರುಗಳು ಹೇಳ್ಕೊಟ್ಟಿದ್ರೆ ನಮಗ್ ಗೊತ್ತಾಯ್ತು ಆ ಒಂದು ಶಕ್ತಿ ಅದರಲ್ಲಿ ಇದೆ ಅಂತ. ಹಾಗಾಗಿ ಈ ಸ್ತೋತ್ರ ಪಾರಾಯಣ ಮಾಡೋದ್ರಿಂದ ಏನ್ ವಿಶೇಷವಾದಂತ ಫಲ ಇದೆ ಅಂದ್ರೆ, ಆ ಒಂದು ವಿಶೇಷ ಶಕ್ತಿ ಸಾಮರ್ಥ್ಯ ನಮ್ಮಲ್ಲೇ ಇದೆ ಅನ್ನೋ ಒಂದು ಅಂಶ ಗೊತ್ತಾಗುತ್ತೆ. ಹೇಗೆ ಎಣಿಸುವವನು ಅವನನ್ನು ಬಿಟ್ಟು ಮಿಕ್ಕಿದ ಎಲ್ಲ ಕಡೆ ಎಣಿಸ್ತಾ ಇದ್ದ, ಹಾಗೆ ನಮ್ಮಲ್ಲೇ ಅಂತ ವಿಶೇಷವಾದ ಶಕ್ತಿ ಸಾಮರ್ಥ್ಯ ಇದೆ, ಜೀವನದಲ್ಲಿ ವಿಶೇಷವಾದಂತಹ ಸಾಧನೆ ಮಾಡೋದಕ್ಕೆ ಅನ್ನೋ ಒಂದು ಅಂಶ ನಮಗೆ ಮರ್ತ್ಬಿಟ್ಟಿರ್ತೀವಿ. ಅದು ಬಿಟ್ಬಿಟ್ಟು ಅವ್ರಿಗೆ ಯಾವ ಸಾಮರ್ಥ್ಯ ಇದೆ, ಇವ್ರಿಗೂ ಸಹ ಸಾಮರ್ಥ್ಯ ಇದೆ, ನನಗಿಲ್ಲ ಅಂತ ಕೊರಗ್ತಾ ಇರ್ತೀವಿ. ಇದು ದೂರ ಆಗ್ಬೇಕು. ಇದು ದೂರ ಆಗ್ಬೇಕು ಅಂದ್ರೆ ಅದಕ್ಕೊಂದು ಮನಸ್ಸಿಗೆ ಒಂದು ವಿಶೇಷ ಶಕ್ತಿ ಕೊಡಬೇಕು. ಅದು ಹೇಗೆ ಸಾಧ್ಯ ಅಂದ್ರೆ ಇಂತಹ ಸ್ತೋತ್ರ ಪಾರಾಯಣ ಮಾಡೋದ್ರಿಂದ ಅತಿ ಶೀಘ್ರವಾಗಿ ನಮ್ಗೆ ಆ ಒಂದು ಮನಸ್ಸಿನಲ್ಲಿ ಇರತಕ್ಕಂಥ ಎಲ್ಲ ನೆಗೆಟಿವ್ಸ್ ಅಂತ ಹೇಳ್ತೀವಲ್ಲ, ಅದೆಲ್ಲ ದೂರ ಆಗಿ ಪಾಸಿಟಿವ್ಸ್ ಅಂತ ಅಥವಾ ಸಕಾರಾತ್ಮಕವಾದಂತಹ ಚಿಂತನೆಗಳು ಬರುತ್ತೆ. ಹೇಗೆ ಒಬ್ಬ ವ್ಯಕ್ತಿ ಚೆನ್ನಾಗಿ ಅವನು ಅಲಂಕಾರ ಎಲ್ಲ ಮಾಡ್ಕೊಂಡಿದ್ದಾನೆ ಅಂತ ಇಟ್ಕೊಳ್ಳಿ. ಅವನು ಎಷ್ಟೇ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡಿದ್ರು ಕೂಡ ಅವನ್ ಕೊಳೆ ಇರತಕ್ಕಂಥ ಕನ್ನಡಿ ಮುಂದೆ ನಿಂತ್ಕೊಂಡಿದ್ದೆ ಆದ್ರೆ ಏನ್ ಕಾಣುತ್ತೆ? ಉದಾಹರಣೆಗೆ ಮಸಿನೋ ಏನೋ ಇರುತ್ತೆ ಕನ್ನಡಿಯಲ್ಲಿ, ಬಹಳ ಕೊಳೆ ಇರುತ್ತೆ, ಧೂಳೆಲ್ಲ ಕೂತ್ಕೊಂಡಿರುತ್ತೆ, ಏನು ಕಾಣೋದೇ ಇಲ್ಲ ಕನ್ನಡಿ ಮುಂದೆ ನಿಂತ್ಕೊಂಡಾಗ. ಅದೇ ಹಾಗಾಗಿ ಏನ್ ಅವನು ಎಷ್ಟೇ ಚೆನ್ನಾಗಿದ್ರು ಕೂಡ ಅದು ಕಾಣೋದಿಲ್ಲ. ಕಾಣಬೇಕು ಅಂದ್ರೆ ಏನ್ ಮಾಡ್ಬೇಕು? ಆ ಕನ್ನಡಿಯನ್ನ ಒರೆಸ್ಬೇಕು. ಒರೆಸಿದ ತಕ್ಷಣ ಸಹಜವಾಗಿ ಗೊತ್ತಾಗೋಗುತ್ತೆ. ಹಾಗೇನೆ ನಮ್ಮಲ್ಲೇ ಆ ಸಾಮರ್ಥ್ಯ ಇದೆ. ಪ್ರತಿಯೊಬ್ಬ ಕೂತಿರತಕ್ಕಂಥ ಪ್ರತಿಯೊಬ್ಬರಲ್ಲೂ, ಅದು ಶಿಕ್ಷಕರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಅದ್ಭುತ ಶಕ್ತಿ ಇದೆ. ನಮ್ಮಲ್ಲಿ ಆ ನೈತ್ಯಾನುಸಂಧಾನ ಅಥವಾ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅಂತ ಏನ್ ಹೇಳ್ತೀವಲ್ಲ ಬೇರೆ ಬೇರೆ ಅರ್ಥದಲ್ಲಿ, ಈ ತರದೆಲ್ಲವೂ ಕೂಡ ನಮ್ಗೆ ಹೆಜ್ಜೆ ಹೆಜ್ಜೆಗೂ ಕೂಡ ಇದೇ ಕೊಳೆಗಳು. ಕನ್ನಡಿಯಲ್ಲಿ ಇರತಕ್ಕಂಥ ಕೊಳೆಯ ಯಾವುದು ಕನ್ನಡಿಯಲ್ಲಿ ಹೇಗೆ ಕೊಳೆ ಇದೆಯೋ ಹಾಗೇನೆ ನಮ್ಮ ಈ ಮನಸ್ಸಿನಲ್ಲಿ ಅಥವಾ ಬುದ್ಧಿಯಲ್ಲಿ ಇವೇ ಮೊದಲಾದಂತಹ ಆಲೋಚನೆಗಳಿಂದ ನಮ್ಮ ಒಂದು ಸಾಮರ್ಥ್ಯ ಮುಸುಕಾಗಿದೆ, ಮುಚ್ಚೋಗಿದೆ. ಅದನ್ನು ತೆಗಿಬೇಕು ಅಂದ್ರೆ ಆ ಬುದ್ಧಿ ಶುದ್ಧವಾಗಬೇಕು. ಆ ಬುದ್ಧಿ ಶುದ್ಧವಾಗಬೇಕು ಅಂದ್ರೆ ಇಂತಹ ಸ್ತೋತ್ರ ಅನಿವಾರ್ಯ. ಅತ್ಯಂತ ಶೀಘ್ರವಾಗಿ ನಮಗೆ ಏನ್ ಪ್ರಯೋಜನ ಅಂತ ಕೊಡತ್ತೆ. ಹಾಗಾಗಿ ನಾನು ಆರಂಭದಲ್ಲಿ ಕೇಳಿದೆ, ನಿಮ್ಗೆ ಇದರಿಂದ ಅನುಭವ ಏನಾಯ್ತು ಅಂತ. ಇಲ್ಲಿ ಕೆಲವರು ಹೇಳಿದ್ರು ಆ ದೇವರ ಬಗ್ಗೆ ಆಸಕ್ತಿ ಹೆಚ್ಚಾಯ್ತು ಅಂತ, ಇಂಟ್ರೆಸ್ಟ್ ಹೆಚ್ಚಾಯ್ತು ಅಂತ ಹೇಳಿದ್ರು. ಇನ್ನು ಬೇರೆ ಬೇರೆ ರೀತಿಯಲ್ಲಿ ಭಕ್ತಿ ಹೆಚ್ಚಾಯ್ತು, ಇವೇ ಮೊದಲಾದಂತನ್ನ ಹೇಳಿದ್ದೀರ. ಬಹಳ ಸಂತೋಷ. ಆ ಪರಮಾತ್ಮ, ಈಗ ಉದಾಹರಣೆಗೆ ನಮಃ ಶಿವಾಯ ಅಂತ ಹೇಳಿದೀವಿ, ಇದ್ರ ವಿಷಯವಾಗಿ ನಾವು ಸ್ಪಷ್ಟತೆ ಬೇಕಲ್ಲ. ಶಿವ ಎಲ್ಲಿದ್ದಾನೆ? ಅವನ್ ಎಲ್ಲಿಂದ ನಮಗೆ? ಕೈಲಾಸದಲ್ಲಿದ್ದಾನ? ಕೈಲಾಸದಿಂದ ನಮಗೆ ಅನುಗ್ರಹ ಮಾಡ್ಬೇಕಾ? ನಮಃ ಶಿವಾಯ ನಮಃ ಶಿವಾಯ ಅಂತ ಎಷ್ಟು ಬಾರಿ, ಏನಿಲ್ಲ ಅಂದ್ರೆ ನಮ್ ಈ ಗುಂಪಂತೂ 108 ಸತಿ ಖಂಡಿತ ಹೇಳಿದ್ದಾರೆ. ನಾನಂತೂ ಅದನ್ನು ಗಮನಿಸಿದ್ದೀನಿ, ತುಂಬಾ ಶ್ರದ್ಧೆಯಿಂದ ಹೇಳಿದ್ದಾರೆ. ನೀವೆಲ್ಲರೂ ಇಡೀ ಶ್ಲೋಕ ಹೇಳಿದ್ದೀರಾ, ಅವ್ರುಗಳಂತೂ ನಮಃ ಶಿವಾಯ ಅಂತ ತುಂಬಾ ಸಂತೋಷದಿಂದ ಹೇಳಿದ್ದಾರೆ. ಈ ಶಿವನಿಗೆ ನಮಸ್ಕಾರ ಮಾಡಿದ್ಯಾ, ಶಿವ ನಮಗೆ ಅನುಗ್ರಹ ಮಾಡ್ಬೇಕಲ್ಲ, ಹೇಗ್ ಮಾಡ್ಬೇಕು? ಎಲ್ಲಿದ್ದಾನೆ ಹಾಗಾದ್ರೆ ಶಿವ? ಹೇಳ್ತೀರಾ ಯಾರಾದ್ರೂ? ಶಿವ ಎಲ್ಲಿದ್ದಾನೆ? ಕೈಲಾಸದಲ್ಲಿದ್ದಾನೆ. ಹಾ, ಇನ್ಯಾರು ಬೇರೆ ಇದೆಯಾ? ಬೇರೆ ಉತ್ತರ?
ನಾವು ಮಾಡುವಂತಹ ಕೆಲಸ, ಯಾವ ಕೆಲಸವನ್ನ ನಿಷ್ಠೆಯಿಂದ ಮಾಡುದು.
ಹೌದು, ಆ ಪರಮಾತ್ಮ ಶಿವ ಅನ್ನೋದು ಕೈಲಾಸದಲ್ಲಿದ್ದಾನೆ ಅಂತ ನಮ್ಗೆ ಇನ್ನೊಂದು ನಿಜವಾದ ಅರ್ಥವನ್ನ ಅರ್ಥ ಮಾಡಿಸ್ಲಿಕ್ಕೋಸ್ಕರ ಅಷ್ಟೇ ಹೇಳಿರೋದೇ ಹೊರತು ಶಿವ ಎಲ್ಲಿದ್ದಾನೆ ಅಂತ ನಾವು ಇನ್ ಮುಂದೆ ತಿಳ್ಕೊಳ್ಬೇಕು ಅಂದ್ರೆ ಶಿವ ನಮ್ಮ ನಮ್ಮ ಹೃದಯದಲ್ಲೇ ಇದ್ದಾನೆ, ನಮ್ಮಲ್ಲೇ ಇದ್ದಾನೆ. ಹೇಗೆ ಹೇಗೆ ಅಂತ ಹೇಳ್ತೀರಾ? ಹೇಗೆ ಅಂತ ಕೇಳ್ತೀರಾ? ಒಂದು ಸರಳವಾದ ಉದಾಹರಣೆ ಶ್ರೀ ಶಂಕರಾಚಾರ್ಯರೇ ದಕ್ಷಿಣಾಮೂರ್ತಿ ಅಷ್ಟಕದಲ್ಲಿ ತೋರಿಸ್ತಾರೆ, ಅದನ್ನ ಹೇಳ್ತೀನಿ. ಈಗ ನನಗೆ ಗೊತ್ತಾಯ್ತು ದಕ್ಷಿಣಾಮೂರ್ತಿ ಅಷ್ಟಕ ಕೆಲವರು ಕಲ್ತಿದ್ದೀರಾ ಅಂತ. ಇನ್ ಮುಂದೆ ಅದು ಪ್ರತಿಯೊಬ್ಬರು ಪ್ರತಿಯೊಬ್ಬರು ಕೂಡ ದಕ್ಷಿಣಾಮೂರ್ತಿ ಅಷ್ಟಕವನ್ನ ಯಾವ ರೀತಿ ಅಭ್ಯಾಸ ಮಾಡಬೇಕು ಅಂದ್ರೆ, ನಾವೆಲ್ಲರೂ ನಮ್ಮ ಶಾಲೆಗಳಲ್ಲಿ ನ್ಯಾಷನಲ್ ಆಂಥಮ್ ಹೇಳ್ತೀವಲ್ವಾ ಪ್ರತಿ ದಿವಸ, ಆ ರೀತಿಯಲ್ಲಿ ಪ್ರತಿ ದಿವಸ ಹೇಳುವಂತಾಗ್ಬೇಕು. ಯಾಕೆ ಅಂತಂದ್ರೆ ಅದರ ಅಂತಹ ಅದ್ಭುತವಾದಂತಹ ಶಕ್ತಿ ಇದೆ. ಒಬ್ಬ ನಾಸ್ತಿಕನನ್ನು ಕೂಡ ವಿಚಾರಕ್ಕೆ ತಿರುಗಿಸತ್ತೆ ಅಂತಹ ಸಾಮರ್ಥ್ಯ ಈ ದಕ್ಷಿಣಾಮೂರ್ತಿ ಅಷ್ಟಕಕ್ಕಿದೆ. ಹೇಗೆ ಅಂತ ಹೇಳಿ, ಉದಾಹರಣೆಗೆ ಒಬ್ಬ ದೇವರು ಇಲ್ಲ ಅಂತಾನೆ ಹೇಳ್ಬಹುದು. ಉದಾಹರಣೆಗೆ ನಾವುಗಳೇ ಈಗ ಶಿವ ನಾವು ನೋಡ್ಲಿಲ್ಲ, ಹಾಗಿಲ್ಲ ಅಂತಾನೆ ಹೇಳ್ಬೋದು, ಹೌದಲ್ವಾ? ನಾವ್ಯಾರು ನೋಡೋರಿಲ್ಲ, ನೋಡ್ದವ್ರಿಲ್ಲ, ನೋಡಿಲ್ಲ ಅಂದ್ರೆ ಇದಿಲ್ಲ ಅಂತ ಹೇಳೋಣ ಅಂತ ಅಂದ್ರೆ ಹಾಗೆ ಹೇಳಕ್ ಆಗೋದಿಲ್ಲ ಅಂತ ಹೇಳ್ತಾರೆ. ಹೇಗೆ ಶ್ರೀ ಶಂಕರಾಚಾರ್ಯ ಒಂದು ಉದಾಹರಣೆ ಕೊಡ್ತಾರೆ ಅಂದ್ರೆ, ಉದಾಹರಣೆಗೆ ಒಂದು ನೀವೆಲ್ಲ ಈಗ ಭಾವನೆ ಮಾಡ್ಬೇಕು, ನಾನು ಹೇಳಿದ್ದೇನೆ ನೀವು ಮನಸ್ಸಿನಲ್ಲೇ ಕಲ್ಪನೆ ಮಾಡ್ಕೋಬೇಕು. ರಾತ್ರಿ ಹೊತ್ತು ಪೂರ್ತಿ ಕತ್ಲೆ ಇದೆ, ಯಾವ ಒಂದು ದೀಪನೂ ಇಲ್ಲ ಹೊರಗಡೆ, ಕತ್ತಲೆ ರೂಮ್. ಅಲ್ಲಿ ಒಬ್ರು ಟೀಚರ್ ಅಂತ ಇಟ್ಕೊಳ್ಳಿ, ಅವರೊಂದು ವ್ಯವಸ್ಥೆ ಮಾಡಿರ್ತಾರೆ. ಏನಂದ್ರೆ ಒಂದು ಸಣ್ಣ ದೀಪ ಹಚ್ಚಿಟ್ಟಿರ್ತಾರೆ. ಆ ದೀಪದ ಮೇಲೆ ಒಂದು ಕೊಡ, ಮಣ್ಣಿನ ಕೊಡ ಅಂತ ಇಟ್ಕೊಳ್ಳಿ, ಏನಾದ್ರೂ ಹೇಗಾದ್ರೂ ಬೇರೆ ಯಾವ್ದಾದ್ರು ಪರವಾಗಿಲ್ಲ, ಒಂದು ಕೊಡವನ್ನ ಉಲ್ಟಾ ಮಾಡಿ ಅದ್ರ ಮೇಲೆ ಇಟ್ಟಿರ್ತಾರೆ. ಈಗ ಇಷ್ಟರಿಂದನೇ ನಿಮಗೆ ಏನ್ ಗೊತ್ತಾಗತ್ತೆ? ಆ ಕತ್ಲೆ ಕೋಣೆಯಲ್ಲಿ ಯಾರು ಹೋದಾಗ ಏನಾದ್ರು ಕಾಣತ್ತಾ? ಕಾಣತ್ತಾ ಏನಾದ್ರು? ಅದೇ ಈಗ ಅವ್ರ ವ್ಯವಸ್ಥಾಪಕರು, ಅಧ್ಯಾಪಕರು ಏನ್ ಮಾಡ್ತಾರೆ, ಒಳಗಡೆ ಹೋಗಿ ಆ ಕೊಡ ಇದೆಯಲ್ಲ, ಏನ್ ಹೇಳ್ತೀರಾ, ಬಿಂದಿಗೆ ಅಂತೀರಾ, ಮಡಿಕೆ. ಮಡಿಕೆ ಅರ್ಥ ಆಗತ್ತೆ ಅಂದ್ರೆ ಸರ್ ಸಂತೋಷ. ಮಡಿಕೆಯಲ್ಲಿ ಅಲ್ಲಲ್ಲಲ್ಲೇ ಸಣ್ಣ ಸಣ್ಣ ತೂತು ಮಾಡ್ತಾರೆ, ಒಂದ್ 5 ತೂತು ಮಾಡ್ತಾರೆ ಅಂತ ಇಟ್ಕೊಳ್ಳಿ. ಈಗ ಏನಾದ್ರು ಯಾರಾದ್ರೂ ಹೊರಗಡೆಯಿಂದ ಒಬ್ಬ ವ್ಯಕ್ತಿ ಹೋದ್ರೆ ಏನ್ ಕಾಣತ್ತೆ? ಬೆಳಕು ನೇರ ಕಾಣತ್ತಾ ಅಥವಾ ಬೇರೆ ಏನ್ ಕಾಣತ್ತೆ? ಈಗೇನಿದೆ, ಒಂದು ದೀಪ ಒಳಗಡೆ ಹಚ್ಚಿಟ್ಟಿದ್ದಾರೆ, ಮೇಲ್ಗಡೆ ಮುಚ್ಚಿದ್ದಾರೆ ಬಿಂದಿಗೆಯನ್ನ ಅಥವಾ ಕೊಡವನ್ನ ಅಥವಾ ಮಡಿಕೆಯನ್ನ. ಆ ಮಡಿಕೆ ಅಲ್ಲಲ್ಲೇ ಸಣ್ಣ ಸಣ್ಣ ತೂತು, ಒಂದ್ 4-5 ತೂತು ಮಾಡಿದ್ದಾರೆ. ಏನ್ ಕಾಣತ್ತೆ? ಆ ರಂಧ್ರದಿಂದ, ಆ ತೂತಿನಿಂದ ದೀಪ ಬರೋದು ಹೊರಗಡೆ ಕಾಣತ್ತಷ್ಟೇ ಹೊರತು ನೇರ ದೀಪ ಕಾಣೋದಿಲ್ಲ. ಯಾಕಂದ್ರೆ ಮುಚ್ಚೋಗಿದೆ, ಕಾಣೋದಿಲ್ಲ, ಅಷ್ಟು ದೊಡ್ಡ ತೂತಲ್ಲ. ಹಾಗಾಗಿ ಇದರಿಂದ ಏನ್ ಗೊತ್ತಾಗತ್ತೆ ಅಂದ್ರೆ, ನಾವು ದೀಪ ನೋಡದೇ ಇದ್ರೂ ಕೂಡ ಯಾವುದೋ ಒಂದು ದೀಪ ಒಳಗಿದೆ ಅಂತ ಹೇಳ್ಬೋದಾ? ಯಾರು ಹೇಳಕ್ ಆಗೋದಿಲ್ಲ ಅಂತ ಹೇಳ್ತೀರಾ? ಕೈ ಎತ್ತಿ ಅಂತವ್ರು ಯಾರಾದ್ರು. ಇಲ್ಲ, ದೀಪ ಇಲ್ಲ.
ಯಾರು ಹೇಳಕ ದೀಪ ನಾವು ನೋಡದೇ ಇದ್ರೂ ಕೂಡ ದೀಪ ಇಲ್ಲದೆ ಅಂತ ಒಂದು ಪ್ರಭೆ ಅದು ಹೊರಗಡೆ ಬರೋಕ್ ಸಾಧ್ಯನೇ ಇಲ್ಲ ಅಂತ ನಾವೆಲ್ಲರೂ ಹೇಗೆ ಹೇಳ್ತೀವೋ ಹಾಗೇನೆ ಈ ಉದಾಹರಣೆಯನ್ನು ನಿಮ್ಮ ದೇಹಕ್ಕೆ ಮನಸ್ಸಿಗೆ ತಂದ್ಕೊಳ್ಳಿ ಅಂತ ಹೇಳ್ತಾರೆ ಶ್ರೀ ಶಂಕರಾಚಾರ್ಯರು ದಕ್ಷಿಣಾಮೂರ್ತಿ ಅಷ್ಟಕದ 4ನೇ ಶ್ಲೋಕದಲ್ಲಿ. ನಾನಾ ಛಿದ್ರ ಅಂತ ಯಾರು ಕಲ್ತಿದ್ದೀರೋ ಅವ್ರು ಜ್ಞಾಪಿಸ್ಕೊಳ್ಳಿ, ಮುಂದಿನ ದಿನಗಳಲ್ಲಿ ಎಲ್ಲರೂ ಅಭ್ಯಾಸ ಮಾಡಿ. ಆ ಶ್ಲೋಕದಲ್ಲಿ ಹೇಗೆ ಹೇಳ್ತಾರೆ, ಯಾವುದೋ ಒಂದು ಶಕ್ತಿ ನಮ್ಮೆಲ್ಲರ ಹೃದಯದಲ್ಲಿ ಇರಲೇಬೇಕು. ಆ ಒಂದು ಶಕ್ತಿಯಿಂದನೇ ನಾವು ನೋಡ್ತಾ ಇದ್ದೀವಿ, ಕೇಳಿಸ್ಕೊಳ್ತಾ ಇದ್ದೀವಿ, ಯಾವುದೋ ಒಂದು ಮುಟ್ತೀವಿ ಗೊತ್ತಾಗತ್ತೆ, ಓ ಇಲ್ಲಿ ಇದನ್ನ ಮುಟ್ಟಿದಾಗ ಹಾ ಇದು ಹಣ್ಣು ಅಂತ ಗೊತ್ತಾಗತ್ತೆ. ಹೀಗೆ ಎಲ್ಲ ಅನುಭವ ಬರುತ್ತಲ್ಲ, ಜ್ಞಾನ ಉಂಟಾಗತ್ತಲ್ಲ, ಇದು ಹೇಗೆ ಸಾಧ್ಯ ಅಂದ್ರೆ ಇಲ್ಲಿ ಯಾವುದೋ ಒಂದು ಶಕ್ತಿ ನಮ್ಮೆಲ್ಲರ ಹೃದಯದಲ್ಲಿ ಇದೆ ಅಂತ ಗೊತ್ತಾಗತ್ತೆ. ಅದನ್ನೇ ಶಿವ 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 ಅಂತ ಬೇರೆ ಬೇರೆ ಹೆಸರಿಂದ ಹೇಳೋದು ಅಷ್ಟೇ ಹೊರತು ಬೇರೆ ಏನೂ ಅಲ್ಲ. ಹಾಗಾಗಿ ಇನ್ನು ಮುಂದೆ ನಾವು ಏನು ಒಂದು ಚೆನ್ನಾಗಿ ಮನಸ್ಸಲ್ಲಿ ಇಟ್ಕೊಳ್ಬೇಕು ಅಂದ್ರೆ, ಆ ಪರಮಾತ್ಮ ಬೇರೆ ಬೇರೆ ದೇವರು ಇತ್ಯಾದಿ ಬೇರೆ ಬೇರೆ ಹೆಸರಿಂದ ಏನ್ ಹೇಳ್ತೀವೋ ಅವನು ನಮ್ಮ ಹೃದಯದಲ್ಲೇ ಇದ್ದಾನೆ ಅನ್ನೋ ಅಂಶವನ್ನು ನಾವು ಚೆನ್ನಾಗಿ ತಿಳ್ಕೊಳ್ಬೇಕು. ಈ ರೀತಿ ತಿಳ್ಕೊಳ್ತಾ ಹೋಗಿದ್ದೆ ಆದ್ರೆ ನಾವು ಇಂತಹ ಸ್ತೋತ್ರ ಪಾರಾಯಣ ಮಾಡೋದು ಅತಿ ಶೀಘ್ರವಾಗಿ ನಮ್ಗೆ ಫಲ ಕೊಡುತ್ತೆ. ನಮ್ಮ ಬುದ್ಧಿ ಸ್ವಚ್ಛ ಆಗತ್ತೆ, ಹಾಗೆ ನಮ್ಮ ಮಾತು ಶುದ್ಧ, ಮಾತು ಸ್ವಚ್ಛ ಆಗತ್ತೆ, ಮತ್ತೆ ನಾವು ಮಾಡ್ತಕ್ಕಂಥ ಕೆಲಸವೂ ಕೂಡ ಸರಿಯಾದ ದಾರಿಯಲ್ಲಿ ಸರಿಯಾದ ಆಯ್ಕೆ ಮಾಡ್ತೀವಿ, ಜೀವನದಲ್ಲಿ ಸರಿಯಾದ ರೀತಿಯಲ್ಲಿ ಮಾಡ್ತೀವಿ. ಹಾಗಾಗಿ ಅದರ ಒಂದು ಫಲ, ಪ್ರತಿಫಲ ಅಥವಾ ರಿಸಲ್ಟ್ ಅಂತ ಹೇಳ್ತೀವಿ, ಅದು ತುಂಬಾ ಚೆನ್ನಾಗಿ ಅತಿ ಶೀಘ್ರವಾಗಿ ಸಿಗತ್ತೆ ಅನ್ನೋದನ್ನ ನಾವು ಚೆನ್ನಾಗಿ ಇಟ್ಕೊಳ್ಬೇಕು. ಹಾಗಾಗಿ ಈ ಒಂದು ದೃಷ್ಟಿಕೋನ ತಂದ್ಕೊಳ್ಳೋದಕ್ಕೆ ಗುರುವಿನ ಅನುಗ್ರಹ ತುಂಬಾ ಮುಖ್ಯ. ಅಂತಹ ಗುರುಗಳು ಶ್ರೀ ಆದಿಶಂಕರಾಚಾರ್ಯರು ಪ್ರತಿಯೊಬ್ಬ ಸಮಾಜದ ಯಾರೇ ಆಗಿರ್ಲಿ ಅವನು ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅನ್ನೋ ಒಂದೇ ಉದ್ದೇಶದಿಂದ ಇಂತಹ ಸ್ತೋತ್ರವನ್ನ ಕೊಟ್ಟಿದ್ದಾರೆ ಅನ್ನೋದನ್ನ ನಾವು ಚೆನ್ನಾಗಿ ನೆನ್ಪಿಟ್ಕೊಳ್ಬೇಕು ಅನ್ನೋದನ್ನ ಅಷ್ಟು ಮಾತ್ರ ಹೇಳ್ತಾ ಇನ್ನೊಂದು ಕೆಲವೇ ಅಂಶಗಳನ್ನ ಮುಖ್ಯವಾಗಿ ಶಿಕ್ಷಕರ ವಿಷಯವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಂತಹ ಸ್ತೋತ್ರ ಎಷ್ಟು ಮಹತ್ವವಾದಂತಹ ಪಾತ್ರವನ್ನ ವಹಿಸುತ್ತೆ ನಮ್ಮ ಜೀವನದಲ್ಲೂ ಕೂಡ, ಹಾಗೆ ವಿದ್ಯಾರ್ಥಿ ಜೀವನದಲ್ಲೂ ಕೂಡ. ಅಧ್ಯಾಪನ ಮಾಡ್ತೀವಲ್ಲ ನಾವು, ಟೀಚಿಂಗ್ ಮಾಡ್ತೀವಲ್ಲ, ಎಂತಹ ಅದ್ಭುತ ರೀತಿಯಲ್ಲಿ ಆಗತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ. ಎಲೆಕ್ಟ್ರಾನಿಕ್ ಸಿಟಿ ಹತ್ರ ನೆರಳೂರು ಅಂತ ಕಾಣುತ್ತೆ. ನೆರಳೂರು ಅಂತ ಇದೆಯಲ್ಲ, ಸ್ವಾಮಿ ವಿವೇಕಾನಂದ ಶಾಲೆ ಇದೆ. ಅಲ್ಲಿ ಒಂದು 200ಕ್ಕೂ ಹೆಚ್ಚು ಅಧ್ಯಾಪಕರು ಅವರು ಮುಖ್ಯವಾಗಿ ಇಟ್ಕೊಂಡು ಸುಮಾರು 1000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಕೂಡ ಸೇರಿದ್ರು. ಅಲ್ಲಿ ಒಬ್ರು ವೈದ್ಯರು ಬಂದಿದ್ರು. ಎಲ್ಲಿಂದ ಅಂದ್ರೆ ನಿಮಾನ್ಸಿಂದ. ಅವರು ಆ ಅಧ್ಯಾಪಕರಿಗೆ ಹೇಳಿದ್ರು, ನೀವು ಎಷ್ಟು ಅದ್ಭುತವಾದಂತಹ ಒಂದು ಪುಣ್ಯ ಮಾಡಿದೀರಾ ಅಥವಾ ಒಂದು ಒಳ್ಳೆ ಅವಕಾಶವನ್ನು ಪಡೆದಿದ್ದೀರಾ ಅನ್ನೋದಕ್ಕೆ ಏನ್ ಹೇಳಿದ್ರು ಅಂದ್ರೆ, ನೀವು ಬೋಧನೆ ಮಾಡ್ತಾ ಇರ್ತಕ್ಕಂಥದ್ದು ಶ್ರೇಷ್ಠವಾದಂಥ ಕರ್ತವ್ಯ. ಅದರಲ್ಲೂ ಈ ಸ್ತೋತ್ರವನ್ನ ನೀವೇನಾದ್ರು ಹೇಳ್ಕೊಟ್ಟಿದ್ದೆ ಆದ್ರೆ ಅದು ನಿಮ್ಮ ಜೀವನಕ್ಕೂ ಪರಿಣಾಮ ಆಗತ್ತೆ, ಮಕ್ಕಳ ಜೀವನಕ್ಕೂ ವಿಶೇಷವಾದ ಪರಿಣಾಮ ಆಗತ್ತೆ ಅಂತಂದ್ರೆ. ಯಾಕೆ ಅಂತಂದ್ರೆ ನಿಮಾನ್ಸ್ನಲ್ಲಿ ಒಂದು ಸಂಶೋಧನೆ ನಡೆದಿತ್ತು. ನಿಮಾನ್ಸ್ ಅಂದ್ರೆ ಗೊತ್ತಿದೆಯಲ್ಲ, ಮನಸ್ಸು ವಿಷಯವಾಗಿ ಸಂಶೋಧನೆ ಮಾಡತಕ್ಕಂಥ ದೊಡ್ಡ ಸಂಸ್ಥೆ. ಅಲ್ಲಿ ವಿಶೇಷ ದೊಡ್ಡ ದೊಡ್ಡ ವೈದ್ಯರುಗಳೆಲ್ಲ ಸೇರಿ ಈ ಸ್ತೋತ್ರದಿಂದ ಪಾರಾಯಣ ಮಾಡ್ತಕ್ಕಂಥವ್ರಿಗೆ ಹೇಗೆ ಪರಿಣಾಮ ಆಗತ್ತೆ. ಇವರು ಉದಾಹರಣೆಗೆ ಇವರೆಲ್ಲ ಹೇಳ್ತಾರೆ ಸ್ತೋತ್ರ ಪಾರಾಯಣ ಒಳ್ಳೇದಾಗತ್ತೆ, ದೇವರ ಅನುಗ್ರಹ ಆಗತ್ತೆ ಅನ್ನೋದು ಒಂದು. ಎಲ್ಲರೂ ಇದನ್ನು ಒಪ್ತಾರೆ ಅಂತಿಲ್ಲ. ಸೈಂಟಿಫಿಕ್ ಪ್ರೂಫ್ ಕೊಡಿ ಅಂತ ಕೇಳ್ತಾರೆ. ಇಲ್ಲಿ ಕೂತವರೆಲ್ಲ ಎಷ್ಟೋ ಜನ ಕೇಳ್ಬೋದು, ಇದೇನ್ ವೇಸ್ಟ್ ಇದು, ಇದನ್ನು ಕಲಿಯೋದ್ರಿಂದ ಏನ್ ಪ್ರಯೋಜನ, ಟೈಮ್ ವೇಸ್ಟ್ ಅಷ್ಟೇ, ಮಧ್ಯಾಹ್ನ ಎಲ್ಲ ಬಿಸಿಲಲ್ಲಿ ಪಾಪ ಕೂತಿದೀವಿ, ಟೈಮ್ ವೇಸ್ಟ್, ಅದ್ರ ಬದಲು ಕ್ಲಾಸಲ್ಲಿ ಪಾಠ ಮಾಡ್ಬೋದಾಗಿತ್ತು, ಮಾರ್ಕ್ಸ್ ಆದ್ರೂ ಹೆಚ್ಚಿಗೆ ಬರ್ತಾ ಇತ್ತು ಅಂತ. ಹಾಗಿಲ್ಲ. ಯಾಕೆಂದ್ರೆ ಈ ಸ್ತೋತ್ರದ ಪರಿಣಾಮ ಏನಾಗತ್ತೆ ಅಂತ ಅವರು ಸಂಶೋಧನೆ ಮಾಡಿದ್ದಾರೆ. ಅನೇಕ ಜನರನ್ನ ಸೇರಿಸ್ಕೊಂಡು ಈ ಸ್ತೋತ್ರ ಪಾರಾಯಣ ಮಾಡೋದ್ರಿಂದ ಹೇಗೆ ಮನಸ್ಸಿಗೆ, ಬುದ್ಧಿಗೆ ಅಥವಾ ಮೆದುಳಿಗೆ ಪರಿಣಾಮ ಉಂಟಾಗತ್ತೆ ಅಂತ ಸಂಶೋಧನೆ ಮಾಡಿ ತೀರ್ಮಾನ ಮಾಡಿದ್ದಾರೆ. ಏನಂದ್ರೆ ಈ ಬ್ರೈನ್ ಅಲ್ಲಿ 4 ಮುಖ್ಯ ಭಾಗಗಳು ಇರುತ್ತೆ ಅಂತ ಹೇಳ್ತಾರೆ ಅವರು, ಸೈಂಟಿಸ್ಟ್, ಡಾಕ್ಟರ್ಸ್. ಅದರಲ್ಲಿ ಒಂದೊಂದು ಭಾಗಕ್ಕೆ ಒಂದೊಂದು ವಿಶೇಷ ಅಂತ ಕೆಲಸ ಮಾಡತಕ್ಕಂತಹ ಒಂದು ವಿಶೇಷವಾದಂತ ಒಂದು ಕರ್ತವ್ಯ ಇದೆ, ಹೌದಲ್ವಾ? ಕಾಲಿಗೆ ಅದರದೇ ಆದಂತ ಕೆಲಸ, ಕೈಗೆ ಅದರದೇ ಆದಂತ ಕೆಲಸ ಹೇಗಿದೆಯೋ ಹಾಗೆ ಮೆದುಳಿನಲ್ಲೂ ಕೂಡ ಬೇರೆ ಬೇರೆ ಕೆಲಸ ಮಾಡುತ್ತೆ. ಅದೇ ಈ ಮುಂಭಾಗ ಏನಿದೆ ಅದು ಪ್ರೀ ಫ್ರಂಟಲ್ ಕಾರ್ಟೆಕ್ಸ್ ಅಂತ ಹೇಳ್ತಾರೆ. ಅದರಲ್ಲಿ ಏನಿದೆ ಅಂದ್ರೆ ಅನೇಕ ನ್ಯೂರಾನ್ ಸೆಲ್ಸ್ಗಳಿದೆ ಅಂತ. ಎಷ್ಟು ಅಂದ್ರೆ ಎಣ್ಸಕ್ಕಾಗೋದಿಲ್ಲ, ಕೋಟಿ ಕೋಟಿ ಸೆಲ್ಸ್ಗಳಿದೆ. ಅದಾಗಿ ಈ ನಾವು ಸ್ತೋತ್ರ ಪಾರಾಯಣ ಮಾಡೋದು ನೇರವಾಗಿ ಇದರ ಮೇಲೆ ಪರಿಣಾಮ ಉಂಟಾಗತ್ತೆ, ಇಲ್ಲಿ ಆ ಒಂದು ಸೆಲ್ಸ್ಗಳು ಅನೇಕ ಪಟ್ಟು ಹೆಚ್ಚಾಗತ್ತೆ ಅಂತ. ಈ ಭಾಗ ಯಾರ ಒಂದು ಮೆದುಳಿನಲ್ಲಿ, ಯಾರ ಶರೀರದಲ್ಲಿ ದೃಢವಾಗಿರುತ್ತೋ ಅವರು ವಿಶೇಷವಾದ ಜೀವನದಲ್ಲಿ ಗುರಿಯನ್ನು ತಲುಪ್ತಾರೆ, ವಿಶೇಷ ಸಾಧನೆ ಮಾಡ್ತಾರೆ ಅಂತ ತೀರ್ಮಾನ ಮಾಡಿದ್ದಾರೆ. ಈ ಭಾಗ ಮೆದುಳಿನ ಈ ಭಾಗ ದೃಢವಾಗೋದು, ಗಟ್ಟಿಯಾಗೋದು ಹೇಗೆ ಸಾಧ್ಯ ಅಂದ್ರೆ ಇಂತಹ ಸ್ತೋತ್ರ ಪಾರಾಯಣ ಮಾಡೋದ್ರಿಂದ, ಹೇಳ್ಕೊಡೋದ್ರಿಂದ. ಇದು ತುಂಬಾ ಮುಖ್ಯವಾದ್ದು. ಈಗ ಉದಾಹರಣೆಗೆ ಅವ್ರನ್ನೇ ಕೇಳಿದ್ರೆ, ಯಾತಕ್ಕಾಗಿ ನೀವು ಈ ತರ ಅಷ್ಟೊಂದು ಅಲ್ಲೊಂದು ಅಷ್ಟು ದೂರದಿಂದ ಬಂದು ಹೇಳ್ಕೊಡ್ತೀರಾ? ಇಲ್ಲಿ ಒಂದೇ ಕಡೆ ಅಲ್ಲ, ನೂರಾರು ಕಡೆ ಅವ್ರು ಹೇಳ್ಕೊಡ್ತಾರೆ. ಯಾಕೆ ಅಂದ್ರೆ ಒಂದು ಅವ್ರಿಗೆ ಸಂತೋಷ, ತೃಪ್ತಿ ಇದೆ. ಎಷ್ಟೇ ಖರ್ಚಾಗಲಿ, ಏನೇ ಆಗಿರ್ಲಿ, ಎಷ್ಟೇ ದೈಹಿಕ ಶ್ರಮ ಆಗಿರ್ಲಿ, ಅದರಿಂದ ಒಂದು ತೃಪ್ತಿ, ಸಂತೋಷ ಸಿಗತ್ತೆ, ದೈವಾನುಗ್ರಹ ಸಿಗತ್ತೆ, ಗುರು ಅನುಗ್ರಹ ಸಿಗತ್ತೆ ಅನ್ನೋ ನಿರ್ಣಯ ಅವ್ರಿಗೆ. ಅಷ್ಟೇ ಅಲ್ಲದೆ ಇದ್ರ ಹಿಂದೆ ಸೈಂಟಿಫಿಕ್ ಬ್ಯಾಕ್ಗ್ರೌಂಡ್ ಏನಿದೆ ಅಂತ ಕೇಳಿದ್ರೆ ಇದೆಲ್ಲ ಇದೆ, ಅವ್ರ ಜೀವನವೇ ಚೆನ್ನಾಗಾಗತ್ತೆ. ಹಾಗಾಗಿ ಹೇಳ್ಕೊಡೋದು, ಕಲಿಯೋದು, ಕಲಿಸೋದು ಎರಡೂ ಕೂಡ ತುಂಬಾ ಮುಖ್ಯ ಆಗತ್ತೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಒಂದು ಮನಸ್ಸಿಗೆ ಇಟ್ಕೊಳ್ಳೋಣ. ಹಾಗಾಗಿ ನನ್ನೊಂದು ಅಪೇಕ್ಷೆ ಏನಂದ್ರೆ, ಇನ್ನು ಮುಂದೆ ಆಶಾ ರವಿಕುಮಾರ್ ಅವರು ಅಲ್ಲಿಂದ ಬರ್ಲೇಬೇಕಾಗಿಲ್ಲ.
ರಾಘವೇಂದ್ರ ಅವರೇ, ಇನ್ ಮುಂದೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಎಲ್ಲ ಶಿಕ್ಷಕರನ್ನು ಅವ್ರು ತಯಾರು ಮಾಡ್ಬಿಡ್ತಾರೆ. ಇನ್ ಮುಂದೆ ಶಿಕ್ಷಕರೇ ಮುಂದುವರ್ಸ್ಕೊಂಡು ಹೋಗ್ತಾರೆ. ಆಗ್ಬೋದಾ? ನೀವು ಅದನ್ನ ಬೇಕಾದ್ರೆ ನೀವು ಪ್ರಯೋಗಾತ್ಮಕ, ನಾನು ಹೇಳಿದೆ ಅಂತ ಒಪ್ಬೇಕಾಗಿಲ್ಲ, ಹೌದು ಅಲ್ವಾ ಅಂತ ಪರೀಕ್ಷಾತ್ಮಕವಾಗಿ ಪ್ರಯತ್ನ ಮಾಡಿ. ಎಂತಹ ಒಂದು ಪರಿಣಾಮ ಉಂಟಾಗತ್ತೆ ಅನ್ನೋದು ನೀವೇ ತಿಳ್ಕೊಳ್ಬೋದು. ನಮ್ಗೆ ಅನ್ಸ್ಬೋದು ನಮ್ಗೆ ಹೇಳಕ್ ಕಷ್ಟ ಆಗತ್ತೆ, ಹೇಳ್ಕೊಡಕ್ ಕಷ್ಟ ಆಗತ್ತೆ ಅಂತ. ಆದ್ರೆ ಈಗಿನ ವಾತಾವರಣ ತುಂಬಾ ವ್ಯತ್ಯಾಸ ಆಗೋಗಿದೆ. ಕಳೆದ 20 ವರ್ಷದಿಂದ ಇಂಥ ಸ್ತೋತ್ರಗಳನ್ನ ಇಂಥ ಹಳ್ಳಿ ಪ್ರದೇಶದಲ್ಲೂ ತಲುಪಿಸೋದು ಕಾರಣದಿಂದ ಒಬ್ಬ BBMP ಗೊತ್ತಿದೆಯಲ್ಲ, ಪೌರ ಕಾರ್ಮಿಕರು ಕೂಡ ಕಲ್ತ್ಕೊಂಡು ಕಲಿಸುವಷ್ಟು ಮುಂದಕ್ಕೆ ಬಂದಿದ್ದಾರೆ ಅಂದ್ರೆ ಇದರಿಂದ ಎಂಥ ಒಂದು ಶಕ್ತಿ ಇದೆ ಅಂತ ನಾವು ತಿಳ್ಕೊಳ್ಬೋದು. ಅಷ್ಟೇ ಅಲ್ಲದೆ ಇತ್ತೀಚೆಗಷ್ಟೇ ಒಬ್ಬರು ತಾಯಿ ಬಂದು ಸಂತೋಷದಿಂದ ಹೇಳ್ಕೊಂಡ್ರು, ಏನಂದ್ರೆ ಇವಳು ನನ್ನ ಮಗಳು ಇವ್ರ ಶಾಲೆಯಲ್ಲಿ ಇಂಥ ಸ್ತೋತ್ರಗಳನ್ನ ಹೇಳ್ಕೊಡ್ತಾ ಇದ್ದಾರೆ, ಇವಳು ಬಂದು ನನ್ನ ಮನೆಗೆ ಬಂದು ನನಗೆ ಹೇಳ್ಕೊಡ್ತಾ, ನಾನು ಸಂತೋಷದಿಂದ ಕಲಿತಾ ಇದ್ದೆ, ನಂಗೆ ಅನುಕೂಲ ಆಗ್ತಾ ಇದೆ ಅಂತ. ಹಾಗಾಗಿ ಯಾರಿಂದ ಬೇಕಾದ್ರೂ ನಾವು ಕಲಿಬೋದು. ಇವತ್ತಿನ ದಿವಸ ನಾವು ವಿದ್ಯಾರ್ಥಿಗಳೇನಿದೀವಿ, ಆ ವಿದ್ಯಾರ್ಥಿಗಳು ನೀವೆಲ್ಲರೂ ಕೂಡ ವಿದ್ಯಾರ್ಥಿಗಳು ಒಂದ್ ಸ್ವಲ್ಪ ಗಮನ ಇಟ್ಟು ಕೇಳಬೇಕು. ನಾವೆಲ್ಲರೂ ಕೂಡ ಇನ್ ಮುಂದೆ ಪ್ರತಿನಿತ್ಯ ನಮ್ಮ ಅಧ್ಯಯನಕ್ಕೆ ತೊಂದರೆ ಆಗದೇ ಇರೋ ರೀತಿಯಲ್ಲಿ, ಅಧ್ಯಯನ ತುಂಬಾ ಮುಖ್ಯ ಆಗತ್ತೆ. ಹಾಗಾಗಿ ಇಂಥ ಸ್ತೋತ್ರಗಳನ್ನ ಮನೆಯಲ್ಲಿ ಒಂದು ಕನಿಷ್ಠ ಒಂದು 5 ರಿಂದ 10 ನಿಮಿಷನಾದ್ರೂ ಕೂಡ ಮೇಡಮ್ ಹೇಳ್ಕೊಟ್ಟಾಗ ಮಾತ್ರ ಅಂತಲ್ಲ, ಹೇಳ್ಕೊಡ್ಲಿ ಬಿಡ್ಲಿ, ನಾ ಪ್ರತಿನಿತ್ಯ ಒಂದು 5 ಶ್ಲೋಕನಾದ್ರೂ ಒಂದು ಮನೇಲಿ ಹೇಳ್ಬಿಟ್ಟು ಬರ್ತೀನಿ. ಅಥವಾ ಶಾಲೆಯಲ್ಲಿ ಒಂದು ವ್ಯವಸ್ಥೆ ಮಾಡಿದ್ರೆ ಅದ್ರಲ್ಲಿ ಹೇಳೋದು ಒಂದು ಭಾಗ, ಮನೆಯಲ್ಲೂ ಕೂಡ ಉದಾಹರಣೆಗೆ ದಕ್ಷಿಣಾಮೂರ್ತಿ ಅಷ್ಟಕ ಕಲ್ತ ಮೇಲೆ ಅದು ಹೇಳೋದಕ್ಕೆ 5 ನಿಮಿಷ ಸಾಕು. ಅದನ್ನ ನಾವು ನಿತ್ಯ ಹೇಳಕ್ ಶುರು ಮಾಡಿದ್ದೆ ಆದ್ರೆ ಇನ್ ಯಾರೂ ನಮ್ಮನ್ನ ಕಾಪಾಡಬೇಕಾಗಿಲ್ಲ ಅಥವಾ ನಮ್ಮನ್ನ ಯಾರೂ ತೊಂದರೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದೊಂದನ್ನು ಚೆನ್ನಾಗಿ ನೆನ್ಪಿಟ್ಕೊಂಡ್ಬಿಡ್ಬೋದು. ಎಷ್ಟು ಮಟ್ಟಿಗೆ ನಮ್ಮ ಗುರುಗಳು ಹೇಳ್ತಾರೆ ಅಂದ್ರೆ, ತಮ್ಮ ಪೋಷಕರಿಗಾಗ್ಲಿ ಅಥವಾ ಅಧ್ಯಾಪಕರಾಗ್ಲಿ ಈ ದಕ್ಷಿಣಾಮೂರ್ತಿ ಅಷ್ಟಕವನ್ನ ಅವ್ರು ಹೇಳ್ಕೊಟ್ಟು ಬಿಟ್ಬಿಡಿ, ಇನ್ನು ಅವ್ರನ್ನ ಮರ್ತ್ಬಿಡಿ ಅಂತ, ಅವ್ರ ಬಗ್ಗೆ ಚಿಂತೆ ಬಿಟ್ಬಿಡಿ, ಇನ್ನು ಅವ್ರ ಭವಿಷ್ಯ ಜೀವನ ಭವಿಷ್ಯ ಅದ್ಭುತವಾದ ರೀತಿಯಲ್ಲಿ ಹೋಗುತ್ತೆ ಅಂತ. ಯಾಕೆಂದ್ರೆ ಆ ದಕ್ಷಿಣಾಮೂರ್ತಿ ಗುರು ದಕ್ಷಿಣಾಮೂರ್ತಿ ಎಲ್ಲವನ್ನು ಬೇಕಾದ ಎಲ್ಲವನ್ನೂ ಕೊಡ್ತಾನೆ. ಉದಾಹರಣೆಗೆ ವಿದ್ಯಾರ್ಥಿ ಜೀವನದಲ್ಲಿ ಬೇಕಾದ್ದೇನು? ಗ್ರಹಿಸ್ತಕ್ಕಂಥ ಶಕ್ತಿ. ಆ ಗ್ರಹಿಸೋದು ಸರಿಯಾದ ಸಮಯಕ್ಕೆ ಮತ್ತೆ ಸ್ಫುರಣೆ ಬರಬೇಕು, ಹೊರಗಡೆ ಬರಬೇಕು. ಮೇಧಾಶಕ್ತಿ, ಪ್ರಜ್ಞಾಶಕ್ತಿ ಅಂತ ಹೇಳ್ತಾರೆ. ಅದು ಕೂಡ ಅತ್ಯಂತ ಚೆನ್ನಾಗಿ ಒಳ್ಳೆ ಸಾಮರ್ಥ್ಯ ಉಂಟಾಗತ್ತೆ ಈ ದಕ್ಷಿಣಾಮೂರ್ತಿ ಅಷ್ಟಕದಿಂದ. ಹಾಗಾಗಿ ಆ ದಕ್ಷಿಣಾಮೂರ್ತಿ ಅಷ್ಟಕನು ಕೂಡ ಅತಿ ಶೀಘ್ರವಾಗಿ ನೀವು ಅದನ್ನ ಎಲ್ಲ ವಿದ್ಯಾರ್ಥಿಗಳಿಗೂ ತಿಳಿಸ್ತೀರಾ ಅನ್ನೋ ನಂಬಿಕೆ ಇದೆ. ಮತ್ತೆ ಎಲ್ಲರೂ ಸ್ವೀಕಾರ ಮಾಡಕ್ಕಂತೂ ನಮ್ಮ ಶಾಲಾ ಪ್ರತಿಯೊಬ್ಬರು ಕೂಡ ಅತ್ಯಂತ ಉತ್ಸುಕರಾಗಿದ್ದಾರೆ ಅಂತ ಇದರಿಂದನೇ ಗೊತ್ತಾಗತ್ತೆ. ಇನ್ನು ನಾನು ಹೆಚ್ಚಿಗೆ ಮಾತಾಡೋದಿಲ್ಲ, ಸಾಕಷ್ಟು ಸಮಯ ಆಗಿದೆ. ಹಾಗಾಗಿ ಇಂತಹ ಒಂದು ಪ್ರದೇಶದಲ್ಲಿ ಗ್ರಾಮೀಣ ಪ್ರದೇಶ ಆದರೂ ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ಸುಮಾರು ಹತ್ತತ್ರ 700 ವಿದ್ಯಾರ್ಥಿಗಳು, ಒಂದು ಹತ್ತತ್ರ 50ಕ್ಕೂ ಹೆಚ್ಚು ಶಿಕ್ಷಕರು ಕೂಡ ಅತ್ಯಂತ ಉತ್ಸಾಹದ ರೀತಿಯಲ್ಲಿ ಮತ್ತೆ ಪ್ರೋತ್ಸಾಹದಾಯಕವಾಗಿ ಈ ಒಂದು ವ್ಯವಸ್ಥೆನ ಕಲಿತಾ ಇದ್ದಾರೆ, ಕಲಿಸ್ತಾ ಇದ್ದಾರೆ. ಅದಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ಶಾಲಾ ಮುಖ್ಯಸ್ಥರಾದಂಥ ರಾಘವೇಂದ್ರ ಅವರು. ಅವರು ಈ ಮನಸ್ಸು ಮಾಡದೇ ಇದ್ದಿದ್ರೆ ನಮ್ಗೆ ಇಷ್ಟೆಲ್ಲದಕ್ಕೂ ನಮ್ಗೆಲ್ರಿಗೂ ನಷ್ಟ ಆಗೋಗ್ತಾ ಇತ್ತು. ಮತ್ತೆ ಅದರೊಟ್ಟಿಗೆ ಈ ಒಂದು ಸ್ತೋತ್ರ ರುಚಿಯನ್ನ ಹಿಂದೆ ಯಾರು ಕಂಡಿದ್ರು ಆ ವಿದ್ಯಾರ್ಥಿಗಳು, ಅವರ ಪೋಷಕರು, ಅವರು ಒಂದು ಒತ್ತಡ, ಅವರ ಒಂದು ಬೇಡಿಕೆ ಇತ್ತು ಅಂತ ಕೇಳಿಸ್ಕೊಂಡೆ ಈಗಷ್ಟೇ. ಇಲ್ಲ, ಯಾಕೆ ಇನ್ನೂ ಸ್ತೋತ್ರ ಹೇಳ್ಕೊಡ್ತಾ ಇಲ್ಲ, ನಾವು ಬೇಕು ಅಂತ. ಇದರಿಂದನೇ ಗೊತ್ತಾಗತ್ತೆ ಈ ಸ್ತೋತ್ರದ ಮಹತ್ವ ಏನು ಅಂತ. ಹಾಗಾಗಿ ಒಂದು ವಿಶೇಷವಾದಂತಹ ಒಂದು ಪ್ರಯತ್ನ ಈ ಮಾಡಿದೇನಿದೆ ಕರ್ನಾಟಕದ ಬಾರ್ಡರ್, ಈಗ ನೀವು ಮಾಡಿದಂಥ ಪ್ರಯತ್ನ ಕರ್ನಾಟಕದ ಇನ್ನು ಉಳಿದಂಥ ಎಲ್ಲ ಬಾರ್ಡರ್ಗೂ ಪ್ರೇರಣಾದಾಯಕವಾಗಿದೆ ಅನ್ನೋದು ಹೇಳೋಕೆ ತುಂಬಾ ಸಂತೋಷ ಪಡ್ತೀನಿ. ಹಾಗಾಗಿ ಅಂತಹ ವಿಶೇಷವಾದಂತಹ ಕರ್ತವ್ಯ ನೀವು ಮಾಡಿದ್ದು ಖಂಡಿತ ಮಾದರಿಯಾಗತ್ತೆ. ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ನಮ್ಮ ಒಂದು ಪಠ್ಯ ಅದಕ್ಕೂ ತೊಂದರೆ ಆಗದೇ ಇರೋ ರೀತಿಯಲ್ಲಿ ಅದನ್ನೂ ಇಟ್ಕೊಂಡು ಈ ಸ್ತೋತ್ರಕ್ಕೂ ಎಲ್ಲ ರೀತಿಯಾದ ವಿಶೇಷವಾದ ಇನ್ನೂ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನ ನೀಡಿ ಪ್ರತಿಯೊಬ್ಬರು ಕಲಿಯುವಂತೆ ಮಾಡಿ. ಅಷ್ಟೇ ಅಲ್ಲ, ನಾನು ಇನ್ನೊಂದು ಮುಂದಿನ ದಿನಗಳಲ್ಲಿ ಗೊತ್ತಿಲ್ಲ ಯಾವಾಗ ಆಗುತ್ತೋ, ಎಲ್ಲ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳ ಪೋಷಕರು ಕೂಡ ಸೇರ್ಬೇಕು ಇಲ್ಲಿ. ಆ ರೀತಿಯಲ್ಲಿ ಅವರು ಕೂಡ ಹೇಳುವಂತೆ ಆಗ್ಲಿ ಅನ್ನೋ ಒಂದು ಅಪೇಕ್ಷೆಯನ್ನು ವ್ಯಕ್ತಪಡಿಸ್ತಾ ನಿಮ್ಮೆಲ್ಲರ ಒಂದು ಶ್ರದ್ಧಾ ಭಕ್ತಿಯನ್ನ ಕೇಳಿ ನೋಡಿ ತುಂಬಾ ಸಂತೋಷ ಆಯಿತು. ನಮ್ಮ ಗುರುಗಳ ಒಂದು ಆಜ್ಞೆ ಅಪ್ಪಣೆ ಅವರ ಒಂದು ಅನುಗ್ರಹದೊಂದಿಗೆ ನಾನು ದಾರಿಯಲ್ಲಿ ಹೋಗುವಾಗ ಇಲ್ಲಿ ಬರಬೇಕು ಅಂತ ಅಪೇಕ್ಷೆ ಪಟ್ಟಿದ್ರಿಂದ ನಾನು ಬಂದು ಕೆಲವು ಮಾತುಗಳನ್ನ ಹೇಳಲಿಕ್ಕೆ ಇಷ್ಟಪಟ್ಟಿದ್ದೀನಿ. ದಕ್ಷಿಣಾಮೂರ್ತಿ ಅಷ್ಟಕ ಇವೇ ಮೊದಲಾದ ಎಲ್ಲ ಸ್ತೋತ್ರಗಳನ್ನು, ಶಾರದಾ ಭುಜಂಗ, ಗುರುವಷ್ಟಕ ಇವೇ ಮೊದಲಾದ ಎಲ್ಲವನ್ನು ಕಲ್ತಿದ್ದೀರಾ. ಇನ್ನು ಮುಂದಿನ ದಿನಗಳಲ್ಲಿ ಕಲ್ತ್ಕೊಳ್ಳಿ. ಕಲ್ತ್ಕೊಳ್ಳೋದಷ್ಟೇ ಅಲ್ಲ, ಜೀವನದಲ್ಲಿ ಇಟ್ಕೊಳ್ಬೇಕು, ಮರಿಬಾರದು. ಸಿಲೆಬಸ್ ಆದ್ರೂ ಒಂದೊಂದು ವರ್ಷ ಒಂದು ಹೋಗ್ ಕಲಿತೀವಿ, ಮುಂದಿನ ವರ್ಷ ಬೇರೆ ಸಿಲೆಬಸ್ ಇರುತ್ತೆ. ಆದ್ರೆ ಒಂದ್ ನೆನ್ಪಿಟ್ಕೊಳ್ಬೇಕು, ಹಿಂದಿನ ವರ್ಷದ ಸಿಲೆಬಸ್ ಆಧಾರದಲ್ಲೇ ಮುಂದಿನ ಸಿಲೆಬಸ್ ಇರುತ್ತೆ. ಅದು ಇಲ್ಲದೇ ಇದ್ರೆ ಮುಂದಿನ ಸಿಲೆಬಸ್ ಅರ್ಥ ಆಗೋದಿಲ್ಲ ಅನ್ನೋದನ್ನ ಹೇಗೆ ನೆನ್ಪಿಟ್ಕೊಳ್ತೀವೋ ಹಾಗೇನೆ ಈ ಸ್ತೋತ್ರಗಳು ಕೂಡ ಪ್ರತಿ ವರ್ಷ ಜೀವನದ ಪರ್ಯಂತ ಕೂಡ ಸ್ವಲ್ಪ ಮಟ್ಟಿಗಾದ್ರೂ ಇಟ್ಕೊಂಡು ಇಟ್ಕೊಂಡು ಹೋಗ್ತಾ ಹೋಗ್ತಾ ನಾವು ಮಾಡ್ಬೇಕು ಅನ್ನೋದನ್ನ ಮನಸ್ಸನ್ನ ಚೆನ್ನಾಗಿ ಇಟ್ಕೊಳ್ಬೇಕು ಅಂತ ಹೇಳ್ತಾ ಈ ದಿವಸ ತುಂಬಾ ಸಂತೋಷದಿಂದ ನೀವೆಲ್ಲರೂ ಹೇಳಿದ್ ನೋಡೇ ನಂಗೂ ಕೂಡ ತುಂಬಾ ಸಂತೋಷ ಆಗಿದೆ ಅಂತ ಮತ್ತೊಮ್ಮೆ ಹೇಳ್ತಾ, ನಿಮ್ಮೆಲ್ರಿಗೂ ಕೂಡ ನಮ್ಮ ಆರಾಧ್ಯ ದೇವರು ಹಾಗೆ ನಮ್ಮ ಗುರುಗಳು ಹಾಗೆ ಈ ಸ್ತೋತ್ರದಲ್ಲಿರತಕ್ಕಂತಹ ಒಂದು ವಿಶೇಷವಂತಹ ದೈವ ಸಾನ್ನಿಧ್ಯ ನಿಮ್ಮೆಲ್ಲರ ಹೃದಯದಲ್ಲಿ ಸದಾ ಒಂದು ಬೆಳಕಿನಂತೆ ಚೆನ್ನಾಗಿ ಬೆಳಗಲಿ ಅಂತ ಅಪೇಕ್ಷೆಯನ್ನು ವ್ಯಕ್ತಪಡಿಸ್ತಾ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ಹಾಗಾಗಿ ಅದ್ರ ಜೊತೆಗೆ ಇಲ್ಲಿ ಶಿಕ್ಷಕರಾಗಿ ಆಶಾ ರವಿಕುಮಾರ್ ಅವರು ಬೆಂಗಳೂರಿಂದ ಬಂದು ನಿಮಗೆಲ್ರಿಗೂ ಹೇಳ್ಕೊಟ್ಟಿದ್ದಾರೆ, ಅವ್ರಿಗೂ ಕೂಡ ವಿಶೇಷ ನಾರಾಯಣ ಸ್ಮರಣೆ ತಿಳಿಸ್ತೀನಿ. ಹಾಗೆ ಇಲ್ಲಿ ಭಜನಾ ಮಂಡಳಿ ಕೂಡ ಇದೆ ಅಂತ ನಾನು ಕೇಳಿದೆ, ಅವರು ಕೂಡ ಒಂದು ವ್ಯವಸ್ಥೆ ಮಾಡ್ತಾ ಇದ್ದಾರೆ ಅಂತ, ಅದು ಕೂಡ ತುಂಬಾ ಸಂತೋಷ ಉಂಟು ಮಾಡಿತು. ಇಂಥ ಊರಿನಲ್ಲೂ ಒಂದು ವಿಶೇಷ ಕೇಂದ್ರ ಆಗಿದೆ, ಕಲಿತಾ ಇದ್ದಾರೆ ಅನ್ನೋದು ಕೇಳಿ ತುಂಬಾ ಸಂತೋಷ ಆಯ್ತು. ಅವ್ರಿಗೂ ಕೂಡ ನಾರಾಯಣ ಸ್ಮರಣೆಯನ್ನು ತಿಳಿಸ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತೇನೆ. ಮತ್ತೊಮ್ಮೆ ರಾಘವೇಂದ್ರ ಅವರು ಇಡೀ ಮತ್ತೆ ಎಲ್ರಿಗೂ ಕೂಡ ವಿಶೇಷ ನಾರಾಯಣ ಸ್ಮರಣೆಯನ್ನು ತಿಳಿಸ್ತೀನಿ. ಹರ ನಮಃ ಪಾರ್ವತಿ ಪತಯೇ, ಹರ ಹರ ಮಹಾದೇವ, ಸೀತಾಕಾಂತ ಸ್ಮರಣಂ, ಜಯ ಜಯ ರಾಮ್.